Honnavara ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಂಪಿಇ ಸೊಸೈಟಿಯ ಶ್ರೀ ಎಸ್ಡಿಎಂ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ವಾರ್ಷಿಕ ಕ್ರೀಡೋತ್ಸವ ಯಶಸ್ವಿಯಾಗಿ ನಡೆಯಿತು.
ಕ್ರೀಡಾ ಜ್ಯೋತಿ ಎತ್ತಿ ಹಿಡಿಯುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಹೊನ್ನಾವರ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಯೋಗೀಶ್ ಸಿಕೆ, ವೈಯಕ್ತಿಕ ಅಭಿವೃದ್ಧಿ ಹಾಗೂ ಸಮಾಜದ ಅಭಿವೃದ್ಧಿಗೆ ಹೇಗೆ ಶಿಕ್ಷಣ ಮುಖ್ಯವೋ ಹಾಗೆಯೇ ಕ್ರೀಡೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅಷ್ಟೇ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ಕಲುಷಿತ ಆಹಾರಗಳಿಂದ ಆರೋಗ್ಯ ಹಾಳಾಗುತ್ತಿದೆ. ದೇಹ ಸದೃಢವಾಗಿದ್ದರೆ ಮಾತ್ರ ಮನಸ್ಸು ಸಹ ಸದೃಢವಾಗಿರುತ್ತದೆ. ಇದರಿಂದ ದೇಶಕ್ಕೆ ನಾವು ಒಳ್ಳೆ ಕೊಡುಗೆಯನ್ನು ನೀಡಬಹುದು. ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿ ಉತ್ತಮ ಸಮಾಜವನ್ನು ನಿರ್ಮಿಸಬಹುದು ಎಂದರು.
ವೈಯಕ್ತಿಕ ಅಭಿವೃದ್ಧಿಗಾಗಿ ಮತ್ತು ಸಮಾಜದ ಅಭಿವೃದ್ಧಿಗಾಗಿ ಹೇಗೆ ವಿದ್ಯಾಭ್ಯಾಸ ಮುಖ್ಯನೋ ಅದೇ ರೀತಿ ಒಂದು ಕ್ರೀಡೆಯನ್ನ ನಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಳ್ಳೋದು ಅಷ್ಟೇ ಮುಖ್ಯ. ಯಾಕಂತ ಹೇಳಿದ್ರೆ ತಮ್ಗಾಗಲೇ ಗೊತ್ತಿದೆ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರ್ತದೆ. ನಾವು ಮನಸ್ಸು ಎಷ್ಟು ಗಟ್ಟಿಯಾಗಿರ್ತದೆ, ನಮ್ಮ ಜೀವನದಲ್ಲಿ ಅಷ್ಟು ಗುರಿಗಳನ್ನು ನಾವು ಸಾಧಿಸಬಹುದು. ನಾವು ಇನ್ನೂ ಎತ್ತರಕ್ಕೆ ಬೆಳೀತಾ ಹೋಗ್ತಾ ಹೋಗ್ಬೋದು. ಒಂದು ಸಮಾಜಕ್ಕೆ, ನಮ್ಮ ಇಡೀ ದೇಶಕ್ಕೆ ಕೊಡುಗೆಯನ್ನು ಕೊಡ್ಬೋದು. ಹಾಗಾಗಿ ಒಂದು ಕ್ರೀಡೆ ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನೀವು ನಿಮ್ಮನ್ನ ನೀವು ನಿನ್ನೆ ಹೇಗಿದ್ರಿ, ಇವತ್ತು ಹೇಗಿದ್ದೀರಿ, ನಾಳೆ ಹೇಗಿರ್ತೀರಿ, ನಿನ್ನೆ ನೀವು ಏನ್ ಮಾಡಿದ್ರಿ. ಫಾರ್ ಎಕ್ಸಾಂಪಲ್, ನಿಮಗೆ ಒಂದು ರನ್ನಿಂಗು ಒಂದು ಹ್ಯಾಬಿಟ್ ಆಗಿರ್ಬೋದು, ಅಥವಾ ಒಂದು ಜಂಪಿಂಗ್ ಇರ್ಬೋದು, ಅಥವಾ ಎನಿ ಅದರ್ ಸ್ಪೋರ್ಟ್ ಆಕ್ಟಿವಿಟಿ ನಿಮಗೆ ಏನಿರ್ತದೆ, ನಿನ್ನೆ ನೀವು ಎಷ್ಟು ಅದರಲ್ಲಿ ಸಾಧನೆ ಮಾಡಿರ್ತೀರಿ, ಇವತ್ತು ಅದಕ್ಕಿಂತ ನಾನು ಒಂದು ಸ್ವಲ್ಪ ಹೆಚ್ಚಿನ ಸಾಧನೆ ಮಾಡ್ತೀನಾ, ನಿನ್ನೆ ನೀವು ಸೆಟ್ ಮಾಡಿರೋಂಥ ರೆಕಾರ್ಡ್ನ ನಾನು ಇವತ್ತು ಬ್ರೇಕ್ ಮಾಡ್ಲಿಕ್ಕೆ ಆಗ್ತದ, ನೀವೇನೇ ಕೂಡ ತಮ್ಮ ಇಂಪ್ರೂವ್ಮೆಂಟನ್ನು ನೋಡ್ಬೋದಾ? ಸೊ ನಿಮಗೆ ನೀವೇನೇ ನೀವು ಕಂಪೇರ್ ಮಾಡಿಕೊಂಡು ನೀವೊಂದು ಹೈಯರ್ ಅಚೀವ್ಮೆಂಟ್ ಕಡೆಗೆ ತಮ್ಮನ್ನು ತಾವು ತೊಡಗಿಸ್ಕೋಬೋದು. ಆ ಒಂದು ನಿಟ್ಟಿನಲ್ಲಿ ಕ್ರೀಡೆ ಬಹಳ ಉಪಯುಕ್ತವಾಗಿರ್ತದೆ. ಅದಾದ ನಂತರ ನಾವು ನಮ್ಮ ದೇಶದಲ್ಲಿ ನೋಡ್ತಾ ಇದ್ದೀವಿ, ಭಾರತ ದೇಶ ಮುಂದೆ ಮತ್ತೆ ಈಗ ಡಯಾಬಿಟಿಕ್ ಕ್ಯಾಪಿಟಲ್ ಆಗುವಂತ ಒಂದು ಆ ದಾರಿನಲ್ಲಿ ಸಾಗ್ತಾ ಇದೆ. ಯಾಕಂತ ಹೇಳಿದ್ರೆ ನಾವು ಸೇವಿಸುವಂಥ ಆಹಾರ, ನಾವು ಸೇವಿಸುವಂಥ ಗಾಳಿ, ನೀರು ಎಲ್ಲ ಕಲುಷಿತಗೊಂಡು ಇವತ್ತು ಜೀವನ ಶೈಲಿ ಕಾಯಿಲೆಗಳು ಜಾಸ್ತಿ ಆಗ್ತಿದ್ದಾವೆ, ಲೈಫ್ ಸ್ಟೈಲ್ ಡಿಸೀಸಸ್ಸು. ಅದೆಲ್ಲದಕ್ಕೆ ಮುಖ್ಯವಾಗಿ ಕಾರಣ ನಾವು ದೈಹಿಕ ಚಟುವಟಿಕೆ ತುಂಬ ಕಡಿಮೆ ಆಗಿದೆ. ದೈಹಿಕ ಚಟುವಟಿಕೆ ಇದ್ದರೆ ನಮ್ಮಲ್ಲಿ ಮುಂತಾದ ಈಗ BP, sugar ಅಥವಾ ಬೇರೆ ಬೇರೆ ಒಂದು ಸೆಡೆಂಟರಿ ಲೈಫ್ ಸ್ಟೈಲಿಂದ.
ಸಭಾಧ್ಯಕ್ಷತೆ ವಹಿಸಿದ್ದ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ವಿದ್ಯಾರ್ಥಿಗಳು ಕೇವಲ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಷ್ಟೇ ಅಲ್ಲದೆ ಕ್ರೀಡೆಯಲ್ಲೂ ಭಾಗವಹಿಸಿ ಮುಂದಿನ ಭವಿಷ್ಯಕ್ಕೆ ಸಹಕಾರಿಯಾಗುತ್ತದೆ, ಮುಂದೆ ಆದರ್ಶ ವ್ಯಕ್ತಿಗಳಾಗಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು.
ಸ್ಪರ್ಧಾರ್ಥಿಗಳು ಮಾತ್ರ ಭಾಗವಹಿಸ್ತಿದ್ರು. ಇನ್ನು ಹೆಚ್ಚೆಂದರೆ ಕೈ ಬೆರಳೆಣಿಕೆಯಷ್ಟು ಅವರ ಫ್ರೆಂಡ್ಸ್ ಜೊತೆಗಿರ್ತಿದ್ರು, ಬೇರೆ ಯಾರು ಕ್ರೀಡಾಕೂಟಕ್ಕೆ ಇರ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಈ ವರ್ಷದಿಂದ ಪ್ರಿನ್ಸಿಪಾಲ್ರಿಗೆ ನಾವು ಆದೇಶವನ್ನು ಹೊರಡಿಸಿದ್ವಿ, ಪ್ರತಿಯೊಂದು ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು ಮತ್ತು ಅವರಿಗೆ ಅಟೆಂಡೆನ್ಸ್ ಕೊಡಬೇಕು. ಮುಂದೊಂದು ದಿವಸ ಹೇಗಿರ್ತದೆ ಅಂದರೆ, ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನಿಮ್ಮ ಪಠ್ಯ ಚಟುವಟಿಕೆಗಳನ್ನು ಹೊರತಾಗಿ ಪ್ರತಿಯೊಂದು ಪಠ್ಯೇತರ ಚಟುವಟಿಕೆಗಳಲ್ಲಿ ನಿಮಗೆ ಕಡ್ಡಾಯ ಇರ್ತದೆ. ಅದರಲ್ಲಿ ಭಾಗವಹಿಸೋದಕ್ಕೆ ನಿಮಗೆ ಪಾಯಿಂಟ್ಸ್ ಕೂಡ ಲಭ್ಯ ಆಗ್ತದೆ. ಇದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ನಲ್ಲಿ ಈ ಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಪಠ್ಯೇತರ ಚಟುವಟಿಕೆಗಳಲ್ಲಿ, ಒಳ್ಳೆಯ ಕೆಲಸಗಳಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಿಮಗೆ ಪಾಯಿಂಟ್ಸನ್ನು ಕೊಡ್ತದೆ, ಅದಕ್ಕೆ ನಿಮಗೆ ಇಂಟರ್ನಲ್ ಮಾರ್ಕ್ಸ್ ಸಿಗ್ತದೆ. ಹಾಗಾಗಿ ಇದಕ್ಕೆ ನಿಮಗೆ ವಿಶೇಷ ಪ್ರಶಸ್ತಿ ಕೂಡ ಲಭಿಸ್ತದೆ. ಹಾಗಾಗಿ ಹೇಗೆ ಪಠ್ಯ ಚಟುವಟಿಕೆ ಮುಖ್ಯನೋ, ಪಠ್ಯೇತರ ಚಟುವಟಿಕೆ ಕೂಡ ಅದು ಒಂದು ನಮ್ಮ ಜೀವನದ ಜೀವನ ಶೈಲಿಯ ಅವಿಭಾಜ್ಯ ಅಂಗ ಅಂತ ತಾವು ತಿಳ್ಕೊಂಡು, ಕಾಲೇಜಿನಲ್ಲಿ ನಡೆಯುತ್ತಿರುವಂಥ ಕ್ರೀಡಾಕೂಟ ಇರಲಿ ಅಥವಾ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ, ಎಲ್ಲ ಚಟುವಟಿಕೆಗಳಿಗೆ ತಾವು ಭಾಗವಹಿಸಿ ನೀವು ಸವ್ಯಸಾಚಿಗಳಾಗಬೇಕು.
ವೇದಿಕೆಯಲ್ಲಿ ಎಂಪಿಇ ಸೊಸೈಟಿಯ ಉಪಾಧ್ಯಕ್ಷರಾದ ನಾಗರಾಜ್ ಕಾಮತ್, ಕಾರ್ಯದರ್ಶಿಗಳಾದ ಎಸ್ಎಂ ಭಟ್, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎಂಎಚ್ ಭಟ್, ಉಪನ್ಯಾಸಕರಾದ ನಿಜಲಿಂಗಪ್ಪ ಎಚ್, ದೈಹಿಕ ಶಿಕ್ಷಕರಾದ ರೇಣುಕಾ ಮೇಸ್ತಾ, ಗೋಪಾಲಕೃಷ್ಣ ಭಟ್, ಮಂಜುನಾಥ ನಾಯ್ಕ್ ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.